ಒಂದೇ ಮನೆ, ಒಂದೇ ವರ್ಷದಲ್ಲಿ ನಾಲ್ವರು ಆತ್ಮಹತ್ಯೆ. ಆತ್ಮಹತ್ಯೆಗಳು ನಡೆದರೂ ಕೂಡ ಮನೆಯ ಭಯದ ಕಂಟಕ ಅಂಟಿದೆ. ಶಿವಮೊಗ್ಗದ ಖ್ಯಾತ ಡಾಕ್ಟರ್ ಮತ್ತು ಪುತ್ರ ನೇಣಿಗೆ ಶರಣು. ಸಾನ್ನಿಧ್ಯ, ಐಷಾರಾಮಿ ಬಂಗಲೆ, ಇದರಲ್ಲಿ ಇದ್ದಿದ್ದು ಹಣವಂತರು, ಅಧಿಕಾರವಂತರು. ಆದರೆ ಇವರ ಹಣೆಯ ಬರದಲ್ಲಿ ಸಾವು ಹೀಗೆ ಬರುತ್ತೆ ಅಂತ ಊಹಿಸಲು ಸಾಧ್ಯವೇ ಇರಲಿಲ್ಲ. ಈ ಸಾನ್ನಿಧ್ಯವೀಗ ಸಾವಿನ ಸಾನ್ನಿಧ್ಯವಾಗಿ ಕಳಂಕವನ್ನು ಹೊತ್ತಿದೆ. ಇದು ಸಾವಿನ ಸಾನ್ನಿಧ್ಯ ಮನೆಯ ದುರಂತ ಕತೆ. ಆ ಮನೆಗೆ ಇರೋ ದೋಷವೋ ಅಥವಾ ದುರ್ಬಲ ಮನಸ್ಥಿತಿಯೋ ಸಾಲು ಸಾಲು ಆತ್ಮಹತ್ಯೆ ನಡೆದು ಹೋಗ್ತಾ ಇದೆ. ಕಟ್ಟ ಕಡೆ ಪ್ರಶ್ನೆ ಏನ್ ಮೂಡ್ತಾ ಇರುವಂತದ್ದು ಏನಪ್ಪಾ ಅಂತಂದ್ರೆ, ಸಾನ್ನಿಧ್ಯ ಸಾವಿನ ಸಾನ್ನಿಧ್ಯ ಆಗ್ತಾ ಇರೋದು ಯಾಕೆ? ಹಲೋ, ನಮಸ್ಕಾರ. ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಒಂದೇ ಮನೆ, ಒಂದೇ ವರ್ಷದಲ್ಲಿ ನಾಲ್ವರು ಆತ್ಮಹತ್ಯೆ. ಆತ್ಮಹತ್ಯೆಗಳು ನಡೆದರೂ ಕೂಡ ಮನೆಯ ಭಯದ ಕಂಟಕ ಅಂಟಿದೆ. ಶಿವಮೊಗ್ಗದ ಖ್ಯಾತ ಡಾಕ್ಟರ್ ಮತ್ತು ಪುತ್ರ ನೇಣಿಗೆ ಶರಣು. ಎಸ್ ಸಾನ್ನಿಧ್ಯ, ಐಷಾರಾಮಿ ಬಂಗಲೆ, ಇದರಲ್ಲಿ ಇದ್ದಿದ್ದು ಹಣವಂತರು, ಅಧಿಕಾರವಂತರು. ಆದರೆ ಇವರ ಹಣೆಯ ಬರದಲ್ಲಿ ಸಾವು ಹೀಗೆ ಬರುತ್ತೆ ಅಂತ ಊಹಿಸಲು ಸಾಧ್ಯವೇ ಇರಲಿಲ್ಲ. ತಮ್ಮ ಕೈಯಾರೆ ತಾವೇ ಪ್ರಾಣವನ್ನು ತೆಗೆದುಕೊಂಡಿದ್ದಾರೆ. ಈ ಸಾನ್ನಿಧ್ಯವೀಗ ಸಾವಿನ ಸಾನ್ನಿಧ್ಯವಾಗಿ ಕಳಂಕವನ್ನು ಹೊತ್ತಿದೆ. ಇದು ಸಾವಿನ ಸಾನ್ನಿಧ್ಯ ಮನೆಯ ದುರಂತ ಕತೆ. ಆ ಮನೆಗೆ ಇರೋ ದೋಷವೋ ಅಥವಾ ದುರ್ಬಲ ಮನಸ್ಥಿತಿಯೋ ಸಾಲು ಸಾಲು ಆತ್ಮಹತ್ಯೆ ನಡೆದು ಹೋಗ್ತಾ ಇದೆ. ಒಂದೇ ಒಂದು ಮನೆಯಲ್ಲಿ ಈವರೆಗೆ ನಾಲ್ವರು ಈ ಮನೆಯಲ್ಲಿ ಸಾವನ್ನಪ್ಪಿದ್ದಾರೆ. ಅದರಲ್ಲಿ ನಾಲ್ವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಈ ಆತ್ಮಹತ್ಯೆಗಳು ನಡೆದಿರೋದು ಮನೆಯ ಭಯದ ಕಂಟಕ ಅಂಟಿದೆ. ಸ್ಥಳೀಯರಲ್ಲಿ ಆತಂಕದ ಛಾಯೆ ಮೂಡಿಸಿದೆ. ಸಾನ್ನಿಧ್ಯ, ಎಸ್, ಅವಾಗ ತಾನೇ ಹೇಳ್ದಾಗೆ ಐಷಾರಾಮಿ ಬಂಗ್ಲೆ ಕಣ್ರಿ. ಅಲ್ಲಿ ಎಲ್ಲರೂ ಕೂಡ ಇದ್ದವರು ಹಣವಂತರು, ಸಿಕ್ಕಾಪಟ್ಟೆ ಶ್ರೀಮಂತರು, ಅದರಲ್ಲೂ ಕೂಡ ಡಾಕ್ಟರ್, ಅದರಲ್ಲೂ ಕೂಡ ಅಧಿಕಾರದಲ್ಲಿ ಇದ್ದವರು. ಆದರೆ ಇವರ ಹಣೆ ಬರದಲ್ಲಿ ಅದೇನು ಬರ್ತಿತ್ತೋ ಗೊತ್ತಿಲ್ಲ ಇವರಿಗೆ. ಸಾವು ಹಿಂಗೇ ಬರುತ್ತೆ ಅಂತ ಗೊತ್ತಿರಲಿಲ್ಲ ಅವರಿಗೆ. ತಾವು ತನ್ನ ಜೀವವನ್ನು ತೆಗೆದುಕೊಳ್ತೀವಿ ಅಂತ ಅನ್ಕೊಂಡೇ ಇರಲಿಲ್ಲ. ಬಟ್ ಇದೀಗ ಈ ರೀತಿಯಾದಂಥ ಒಂದು ಘಟನೆ ಸಿಕ್ಕಾಪಟ್ಟೆ ಸುದ್ದಿಯನ್ನ ಮಾಡ್ತಾ ಇರುವಂಥದ್ದು ನೋಡಿ. ಶಿವಮೊಗ್ಗದ ಅಶ್ವಥ್ ನಗರದ ಸಾನ್ನಿಧ್ಯ ನಿವಾಸ ರೀ ಇದು. ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಜಯಶ್ರೀ ಅವರ ಕುಟುಂಬಕ್ಕೆ ಸೇರಿದಂಥ ಬಂಗಲೆ ಇದು. ಆದ್ರೆ ಈಗ ಈ ಮನೆಯ ಬಗ್ಗೆ ಒಂದಿಷ್ಟು ಸುತ್ತಮುತ್ತ ಜನರಲ್ಲಿ ಭಯದ ವಾತಾವರಣವನ್ನ ಹುಟ್ಟುವಾಕೆ ಮಾಡಿದೆ. ಯಾಕೆ ಅಂತಂದ್ರೆ ಹೊರಮಡಿ ಆಸ್ಪತ್ರೆಯ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಜಯಶ್ರೀ ಕುಟುಂಬದ ದುರಂತ ಕತೆ ಸತ್ಯಕ್ಕೆ ನಿಲುಕದಂತಾಗಬಿಟ್ಟಿದೆ. ಇಡೀ ಕುಟುಂಬ ನೆಲೆಸಿದಂಥ ಸಾನ್ನಿಧ್ಯ ನಿವಾಸ ಸಾವಿನ ನಿವಾಸ ಆಗೋಗ್ಬಿಟ್ಟಿದೆ. ಇದುವರೆಗೆ ಈ ಮನೆಯಲ್ಲಿ ನಾಲ್ಕು ಜನ ಸಾವನ್ನಪ್ಪಿದ್ದಾರೆ. ಅದರಲ್ಲೂ ನಾಲ್ವರು ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು ಆತಂಕವನ್ನು ಮೂಡಿಸ್ತಾ ಇದೆ. ನೋಡಿ, ಮನೆಯಲ್ಲಿ ಮೊದಲು ಮನೆಯ ಯಜಮಾನ ಡಾಕ್ಟರ್ ನಾಗರಾಜ್ ಹೊರಮಡಿಯವರು ಆತ್ಮಹತ್ಯೆನ ಶರಣಾಗ್ತಾರೆ. ಇದಾದ ಬಳಿಕ ಕಳೆದ ಒಂದೂವರೆ ವರ್ಷದ ಹಿಂದೆ ಅಷ್ಟೇ ಅವರ ಪುತ್ರ ಆಕಾಶ್ ಪತ್ನಿ ನವಶ್ರೀ ಆತ್ಮಹತ್ಯೆಯನ್ನ ಮಾಡಿಕೊಂಡಿರ್ತಾರೆ. ಈ ಘಟನೆ ಮಾಸುವ ಮುನ್ನವೇ ಸ್ತ್ರೀ ರೋಗ ತಜ್ಞೆ ಡಾಕ್ಟರ್ ಜಯಶ್ರೀ ಹೊರಮಡಿ ಅವರು ಕೂಡ ತಮ್ಮ ಹಾಗೆ ಅವರ ಪುತ್ರ ಆಕಾಶ್ ಹೊರಮಡಿ ಅವರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ನೋಡಿ, ಇದಕ್ಕೂ ಈ ಹಿಂದೆ ಮನೆಯ ಮಾಲೀಕರು ಎನ್ನುವುದಾದಂಥ ರಾಜಶೇಖರ್ ಎನ್ನುವರು ಕೂಡ ಮನೆ ಕಟ್ಟಿದ ಕೆಲವೇ ದಿನಗಳಲ್ಲಿ ಅನಾರೋಗ್ಯಕ್ಕೀಡಾಗಿ ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಡಾಕ್ಟರ್ ಜಯಶ್ರೀ ತಮ್ಮ ಮನೆಯ ಕೆಳ ಮಹಡಿಯಲ್ಲಿ ಸೂಸೈಡ್ ಮಾಡಿಕೊಂಡಿದ್ರೆ ಪುತ್ರ ಆಕಾಶ್ ಮೊದಲ ಮಹಡಿಯಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸಾವಿಗೂ ಮುನ್ನ ತಾಯಿ ಮತ್ತು ಮಗ ಇಬ್ಬರೂ ಕೂಡ ಡೆತ್ ನೋಟ್ ಅನ್ನು ಬರೆದಿಟ್ಟಿದ್ದಾರೆ ಎಂಬ ಮಾಹಿತಿ ಇದೆ. ಅದರಲ್ಲಿ ತಮ್ಮ ಹೆಸರಿನಲ್ಲಿ ಆಸ್ತಿಯನ್ನ ಆಕಾಶ್ ಎರಡನೇ ಪತ್ನಿ ಹೆಸರಿಗೆ ಬರೆದಿಟ್ಟು ಬಳಿಕ ಆ ಅಂತಿಮ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಈ ರೀತಿ ಸಾಲು ಸಾಲು ಆತ್ಮಹತ್ಯೆಗೆ ಮನೆ ಕಾರಣವೋ ಅಥವಾ ಮನಸ್ಥಿತಿ ಕಾರಣವೋ, ಆದರೆ ಪೊಲೀಸರ ತನಿಖೆಯಿಂದ ಆತ್ಮಹತ್ಯೆಯ ನಿಖರ ಕಾರಣವನ್ನ ತಿಳಿದು ಬರಬೇಕಾಗಿದೆ. ಇದೆಲ್ಲದರ ಮಧ್ಯೆ ಈ ಸಾವಿನ ಸಾನ್ನಿಧ್ಯ ಸಾವಿನ ಅನ್ನುವಂಥದ್ದು ಇದೆಯಲ್ಲ, ಈ ಸಾನ್ನಿಧ್ಯ ಸಾವಿನ ಸಾನ್ನಿಧ್ಯ ಆಗಿರೋದಕ್ಕೆ ಅನ್ನೋದೇ ಎಲ್ಲರೂ ಕೂಡ ಕಾಡ್ತಾ ಇರುವಂಥ ಕಟ್ಟ ಕಡೆ ಪ್ರಶ್ನೆ. ಆ ಮನೆ ಒಂದು ಕಡೆ ನಿಜವಾಗ್ಲೂ ಕೂಡ ಆ ಮನೆಯಲ್ಲಿ ಈ ರೀತಿಯಾಗಿ ಆಗ್ತಾ ಇದೆ, ಯಾಕೆ ಪದೇ ಪದೇ ಒಂದ್ ಕಡೆ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾ ಇದ್ದಾರೆ? ಈಗ ನೋಡಿ, ಈ ಹಿಂದೆ ಒಂದು ಕಡೆ ಇದೇ ಮನೆ ಮಾಲೀಕರಾಗಿರುವಂಥ ನಾಗರಾಜ್ ಅವರು ಒಂದ್ ಕಡೆ ಸಾವನ್ನಪ್ತಾರೆ, ಅದಾದ ನಂತರ ಆ ಸೊಸೆ ಸಾವನ್ನಪ್ತಾಳೆ, ಅದಾದ ನಂತರ ಇದೀಗ ತಾಯಿ ಮತ್ತು ಮಗ ಇಬ್ಬರೂ ಕೂಡ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಯಾಕೆ ಈ ಮನೆಯಲ್ಲಿ ಪದೇ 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 ಒಂದು ಕಡೆ ಆತ್ಮಹತ್ಯೆಗಳು ಒಂದಿಷ್ಟು ಪ್ರಕರಣ ಬೆಳಕಿಗೆ ಬರ್ತಾ ಇದೆ? ಮನೆ ಸರಿ ಇಲ್ವೋ, ಅಥವಾ ಮನೆಯಲ್ಲಿ ಇದ್ದಂಥ ಜನರು ಸರಿ ಇಲ್ವೋ, ಅಥವಾ ಅವರ ಮನಸ್ಥಿತಿ ಸರಿಯಾಗಿರ್ಲಿಲ್ವೋ, ಯಾಕೆ ಏನಾಯಿತು ಅನ್ನೋದನ್ನು ಕೂಡ ಪೊಲೀಸ್ ಅಧಿಕಾರಿಗಳು ಒಂದಿಷ್ಟು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಈಗ ಕೆಲವೊಂದಿಷ್ಟು ಜನ ಅಂತಿರ್ತಾರೆ, ಇಲ್ಲ ರೀ ಅದು ಭೂತ ಬಂಗ್ಲೆ ಆಗೋಗ್ಬಿಟ್ಟಿದೆ, ಈಗ ಒಂದು ಕಡೆ ನಾಲ್ಕು ನಾಲ್ಕು ಜನ ಒಂದ್ ಕಡೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಅವರ ಆತ್ಮ ಅಲ್ಲೇ ಓಡಾಡ್ತಾ ಇರುತ್ತೆ. ಈಗ ಸುತ್ತಮುತ್ತಲ ಜನರಿಗೂ ಕೂಡ ಒಂದ್ ಕಡೆ ಭಯದ ವಾತಾವರಣ ನಿರ್ಮಾಣ ಆಗೋಗ್ಬಿಟ್ಟಿದೆ. ಏನಪ್ಪಾ ಈ ಮನೆಯಲ್ಲಿ ಹಿಂಗಾಗೋಗ್ಬಿಟ್ಟಿದೆ, ಆ ಮನೆ ಮುಂದೆ ಹೋಗೋದೇ ಬೇಡ, ಆ ಮನೆ ಪಕ್ಕದಲ್ಲಿ ಇದ್ದು ಬಂದ ಇರುವವರು ಕೂಡ ಭಯ ಒಂದಿಷ್ಟು ಭಯ ಪಡೋದಕ್ಕೆ ಆರಂಭ ಮಾಡಿಬಿಟ್ಟಿದ್ದಾರೆ. ಡಾಕ್ಟರ್ ಆದವರು ಇಡೀ ಡಾಕ್ಟರ್ ಕುಟುಂಬನೇ ಒಂದ್ ಕಡೆ ನಾಶ ಆಗೋಗ್ಬಿಡ್ತಲ್ಲ ಇದೀಗ. ಎಲ್ಲರೂ ಕೂಡ ಹೇಳ್ತಾರೆ ವೈದ್ಯೋ ನಾರಾಯಣ ಹರಿ, ದೇವರು ಒಂದು ಕಡೆ ಜನ್ಮವನ್ನ ಕೊಟ್ಟಂತ ಸಂದರ್ಭದಲ್ಲಿ, ಒಂದು ಕಡೆ ಗಮನಿಸ್ತಾ ಹೋದ್ರೆ ದೇ ದೇವರು ಜೀವವನ್ನ ಕೊಟ್ಟಂತ ಸಂದರ್ಭದಲ್ಲಿ ಎರಡನೇ ಜೀವವನ್ನ ಉಳಿಸೋದು ಡಾಕ್ಟ್ರು. ಆದ್ರೆ ಈಗ ಸ್ತ್ರೀ ರೋಗಿ ಆಗಿರುವಂತ ಜಯಮ್ಮ ಒಂದ್ ಕಡೆ ಆತ್ಮಹತ್ಯೆನ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಯಾಕೆ ಅನ್ನುವಂಥ ಒಂದು ಕಡೆ ಪ್ರಶ್ನೆ. ಹಾಗಾದ್ರೆ ಏನಾದ್ರೂ ಗಲಾಟೆಗಳಾಗಿತ್ತಾ? ಯಾಕಂದ್ರೆ ಮಗನ ಒಂದು ಕಡೆ ತಾಯಿ ನಡುವೆ ಏನಾದ್ರೂ ಗಲಾಟೆ ಆಗಿತ್ತಾ? ಸೊ ಬೇರೆ ಬೇರೆ ವಿಚಾರಗಳು ಏನಾದರೂ ವೈಯಕ್ತಿಕವಾಗಿತ್ತಾ, ಅಥವಾ ಫ್ಯಾಮಿಲಿ ಮ್ಯಾಟ್ರಲ್ಲಿ ಏನಾದರೂ ಒಂದಿಷ್ಟು ಸಮಸ್ಯೆಗಳಾಗಿತ್ತಾ? ಇವೆಲ್ಲವೂ ಕೂಡ ಪ್ರಶ್ನೆಗಳು ಹುಟ್ಕೊಳ್ತಾ ಇರುವಂಥದ್ದು. ಸೊ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ನೋಡಿ, ಈಗ ಒಂದೇ ಕುಟುಂಬದ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಸಾಲು ಸಾಲು ಆಗಿ ಒಂದ್ ಕಡೆ ಆತ್ಮಹತ್ಯೆನ ಮಾಡ್ಕೊಳ್ತಾ ಇದ್ದಾರೆ ಅಂತಂದ್ರೆ ಯಾಕೆ ಮಾಡ್ಕೊಳ್ತಾ ಇದ್ದಾರೆ, ಏನಾಗಿತ್ತು ಅನ್ನುವಂಥ ಬಗ್ಗೆಯೂ ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಸಿಕ್ಕಾಪಟ್ಟೆ ತಲೆನೋವಾಗೋಗ್ಬಿಟ್ಟಿದೆ ಈಗ.
ಸೊ ಪೊಲೀಸರ ತನಿಖೆಯಿಂದ ಆತ್ಮಹತ್ಯೆಗೆ ನಿಖರವಾದಂಥ ಕಾರಣ ತಿಳಿದು ಬರಬೇಕಾಗಿದೆ ಅಷ್ಟೇ. ಈಗ ಡೆತ್ ನೋಟ್ನಲ್ಲಿ ಯಾರ ಹೆಸರು ಉಲ್ಲೇಖವನ್ನ ಮಾಡಿದ್ರು, ಏನು ಕತೆ, ಏನು ಸಮಸ್ಯೆಗಳಿತ್ತು, ಅದೆಲ್ಲವೂ ಕೂಡ ಉಲ್ಲೇಖವನ್ನ ಮಾಡಿದ್ದಾರಾ ಅಥವಾ ಇಲ್ವಾ ಅನ್ನುವಂಥ ಪ್ರಶ್ನೆಯೂ ಕೂಡ ಸಹಜವಾಗಿ ಮೂಡ್ತಾ ಇದೆ. ಅದರ ಜೊತೆಗೆ ಕಟ್ಟ ಕಡೆ ಪ್ರಶ್ನೆ ಏನು ಮೂಡ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ, ಸಾನ್ನಿಧ್ಯ ಅನ್ನುವಂಥದ್ದು ಒಂದು ಹೆಸರನ್ನ ಇಟ್ಟಿದ್ದಾರಲ್ಲ ಈ ಮನೆ, ಇದೀಗ ಸಾನ್ನಿಧ್ಯ ಸಾವಿನ ಸಾನ್ನಿಧ್ಯ ಆಗ್ತಾ ಇರೋದು ಯಾಕೆ ಅನ್ನುವಂಥದ್ದು ಎಲ್ಲರಲ್ಲೂ ಕೂಡ ಈ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV.